ಅಮೆರಿಕದ ಫಾರಿನ್ ಮಿನಿಸ್ಟ್ರಿ, ಜರ್ಮನಿಯ ಫಾರಿನ್ ಮಿನಿಸ್ಟ್ರಿ ಇವೆಲ್ಲವೂ ಕೂಡ ಇನ್ವಾಲ್ವ್ ಆಗ್ತಾ ಇರ್ತಕ್ಕಂಥ ಸುಳಿವುಗಳು ಸಿಕ್ಕಿದೆ. ಚೈನಾ ಇನ್ವಾಲ್ವ್ ಆಗ್ತಾ ಇದೆ ಭಾರತದ ಚುನಾವಣೆಯನ್ನು ಕಂಟ್ರೋಲ್ ಮಾಡೋದಕ್ಕೆ. ನಮಸ್ತೆ, HN Chandrashekhar ಲೈವ್ಗೆ ಸ್ವಾಗತ. ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಡೆಲ್ಲಿಯಿಂದ. ಕಾಂಗ್ರೆಸ್ಸು ಈ ಬಾರಿ ದೆಹಲಿಯಲ್ಲಿ ಆಡಳಿತಕ್ಕೆ ಬಂದಾಗಿದೆ. ಈಗಾಗಲೇ ಮಂತ್ರಿಮಂಡಲದ ಪಟ್ಟಿ ರೆಡಿ ಆಗ್ತಾ ಇದೆಯಂತೆ. ಯಾವ ಯಾವ ಪಕ್ಷಕ್ಕೆ ಯಾವ್ಯಾವ ಪೋಸ್ಟ್ಗಳನ್ನ ಕೊಡಬೇಕು, ಯಾರ್ಯಾರಿಗೆ ಯಾವ್ಯಾವ ಖಾತೆಗಳನ್ನ ಕೊಡಬೇಕು ಅಂತೇಳಿ ಈಗಾಗಲೇ ಪಟ್ಟಿ ರೆಡಿ ಆಗ್ತಾ ಇದೆಯಂತೆ. ಈ ಸುದ್ದಿಯನ್ನು ಬಿಟ್ಟಿರ್ತಕ್ಕಂಥವ್ರು ದೆಹಲಿಯ ಲುಟೆನ್ ಮೀಡಿಯಾ ಇದೆಯಲ್ಲ, ಏನು ಕಾಂಗ್ರೆಸ್ನ ಕೃಪಾಪೋಷಿತ ಒಂದಷ್ಟು ಯೂಟ್ಯೂಬರ್ಗಳು, ಒಂದಷ್ಟು ಪತ್ರಿಕೆಗಳು ಅನಾದಿ ಕಾಲದಿಂದನೂ ಕೂಡ ಕಾಂಗ್ರೆಸ್ಸನ್ನು ಮೆರೆಸ್ಕೊಂಡ್ಬರ್ತಾ ಇರ್ತಕ್ಕಂಥವ್ರು, ಬರ್ಕಾದತ್ತು, ರವೀಶ್ ಕುಮಾರು, ಅಜಿತ್ ಅಂಜುಮ್, ಈ ಥರದಲ್ಲಿರ್ತಕ್ಕಂತಹ ಏನು ಮೀಡಿಯಾ ಇವತ್ತು ಈ ಸುದ್ದಿ ಹರಡ್ತಾ ಇದೆ. ಹಾಗಾದರೆ ಪ್ರೈಮ್ ಮಿನಿಸ್ಟರ್ ಯಾರು? ಕೆಲವೇ ದಿನಗಳ ಕೆಳಗೆ ಜೈರಾಮ್ ರಮೇಶ್ ಅವರು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ನಾವು 6ನೇ ಫೇಸಲ್ಲೇನೆ ಇಂಡಿಯಾ ಅಲಯನ್ಸು 282 ಸೀಟ್ಗಳನ್ನ ದಾಟಾಗಿದೆ, 7ನೇ ಫೇಸಲ್ಲಿ ಬರ್ತಕ್ಕಂಥದ್ದೆಲ್ಲ ನಮಗೆ ಬೋನಸ್ಸು, ನಾವಾಗಲೇ ಸರ್ಕಾರವನ್ನು ಫಾರಂ ಮಾಡ್ತಾ ಇದ್ದೀವಿ. PM ಯಾರು ಅಂತಕ್ಕಂಥ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರು, ಯಾವ ಪಕ್ಷ ಅತಿ ಹೆಚ್ಚು MPಗಳನ್ನ ಗೆಲ್ಲಿಸ್ಕೊಂಡ್ಬರುತ್ತೆ ಅವ್ರಿಗೆ ನ್ಯಾಚುರಲ್ ಆಗಿ PM ಪಟ್ಟ ಹೋಗುತ್ತೆ ಅಂತೇಳಿ. ಹಾಗಾದರೆ ಅತಿ ಹೆಚ್ಚು MPಗಳನ್ನ ಗೆಲ್ಲಿಸ್ತಕ್ಕಂಥವ್ರು ಯಾರು? ಇಡೀ ಅಲಯನ್ಸಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ನಿಂತಿರ್ತಕ್ಕಂಥದ್ದು ಕಾಂಗ್ರೆಸ್ಸು, 328 ಸೀಟಲ್ಲಿ ನಿಂತಿದೆ. ಭಾರತದ ಇತಿಹಾಸದಲ್ಲಿ ಎಲೆಕ್ಷನ್ ಶುರುವಾದಾಗಲಿಂದನೂ ಕಾಂಗ್ರೆಸ್ಸು ಇಷ್ಟು ಕಡಿಮೆ ಸೀಟು ಯಾವತ್ತೂ ನಿಂತಿರಲಿಲ್ಲ. ಕಳೆದ ಬಾರಿ ಅತಿ ಕಡಿಮೆ ನಿಂತಿದ್ದು ಇಲ್ಲಿವರೆಗೂ ಅಂತ ಹೇಳಿದ್ರೆ 2004ರ ಚುನಾವಣೆಯಲ್ಲಿ 417 ಜನ ನಿಂತಿದ್ರು ಕಾಂಗ್ರೆಸ್ಸಿಂದ. ಈ ಬಾರಿ 328. 2019ರ ಚುನಾವಣೆಯಲ್ಲಿ, ಕಳೆದ ಚುನಾವಣೆಯಲ್ಲಿ 421 ಸೀಟ್ಗಳಲ್ಲಿ ನಿಂತಿತ್ತು. ಅದಕ್ಕೆ ಮುಂಚೆ 2014ರಲ್ಲಿ 464 ಜನ ಕಾಂಗ್ರೆಸ್ಸಿಂದ ನಿಂತಿದ್ರು. ಅದಿರಲಿ, ಈ ಬಾರಿ 328 ಸೀಟಲ್ಲಿ ನಿಂತಿರ್ತಕ್ಕಂಥ ಕಾಂಗ್ರೆಸ್ಸು ಅತಿ ಹೆಚ್ಚು ಎರಡನೇ ಪಾರ್ಟಿ ಇಂಡಿಯಾ ಅಲಯನ್ಸಲ್ಲಿ ನಿಂತಿರ್ತಕ್ಕಂಥ ಅಂತ ಹೇಳಿದ್ರೆ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿ 63 ಜನ ಕಂಟೆಸ್ಟ್ ಮಾಡಿದ್ದಾರೆ. ಅದರಿಂದ ಇನ್ನು ಮೂರನೇದು, ಇವರಿಗೆ ಪ್ರತಿ ಸವಾಲಾಗಬೇಕಾಗಿದ್ದವರು ಮಮತಾ ಬ್ಯಾನರ್ಜಿ ಅವರು. ಅವರಿಗಾಗಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ಇಂಡಿಯಾ ಅಲಯನ್ಸ್ನ ಸರ್ಕಾರ ಆದ್ರೂ ಕೂಡ ನಾನು ಆಚೆ ಕಡೆಯಿಂದ ಸಪೋರ್ಟ್ ಮಾಡ್ತೇನೆ, ನಾನು ಒಳಗಡೆಗೆ ಸೇರೋದಿಲ್ಲ ಅಂಥೇಳಿ. ಹಾಗಾಗಿ ಕಾಂಗ್ರೆಸ್ಗೆ ಯಾವುದೇ ವಿರೋಧ ಇಲ್ಲ, ಕಾಂಗ್ರೆಸ್ಸಿನವರೇ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂಥೇಳಿ ಜೈರಾಮ್ ರಮೇಶ್ ಅವರು ಹೇಳಾಗಿದೆ. ಕಾಂಗ್ರೆಸ್ಸಲ್ಲಿ ಯಾರಾಗಬೇಕು? ಜಗತ್ತಿಗೆ ಗೊತ್ತಿರ್ತಕ್ಕಂಥ ಸತ್ಯ, ಅದು ರಾಹುಲ್ ಗಾಂಧಿಯವರೇ.
ಈ ವಿಚಾರವನ್ನು ಈಗಾಗಲೇ ರಾಹುಲ್ ಗಾಂಧಿಯವರ ತಲೆಯಲ್ಲೂ ತುಂಬಾಗಿದೆ. ತಿರುಕನ ಕನಸು ಪಾರ್ಟ್ 3 ಅವ್ರಿಗಾಗಲೇ ತೋರ್ಸಾಗಿದೆ. ಅವರದನ್ನು ಸಂಪೂರ್ಣವಾಗಿ ನಂಬಿಟ್ಟಿದ್ದಾರೆ. ಯಾಕೆ ನಂಬ್ತಾರೆ ಪ್ರತಿ ಸರಿ ರಾಹುಲ್ ಗಾಂಧಿಯವರು ಅಂತ ಹೇಳಿದ್ರೆ, ನೋಡಿ, ಒಬ್ಬ ನ್ಯಾಷನಲ್ ಲೀಡರ್ಗೆ ಭವಿಷ್ಯವನ್ನು ವಿಜುವಲೈಸ್ ಮಾಡ್ತಕ್ಕಂಥ ಶಕ್ತಿ ಇರಬೇಕು. ಈಗಾಗ್ಬೋದು, ಈಗಾಗುತ್ತೆ, ಹೀಗೆ ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತೇಳಿ. ಇವರಿಗೆ ಭವಿಷ್ಯವನ್ನು ವಿಜುವಲೈಸ್ ಮಾಡೋದು ಬಿಡ್ಬಿಡಿ, ವರ್ತಮಾನವನ್ನೇ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ಇವರಿಗೆ ನಿಂತ ನೆಲವೇ ಕಾಣಲ್ಲ. ಹೇಳಿದ್ದ ಮಾತನ್ನು ನಂಬಲೇಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. 2014ರ ಚುನಾವಣೆಯಲ್ಲಿ ಕೂಡ ರಾಹುಲ್ ಗಾಂಧಿಯವರು ಆವಾಗ ಟೈಮ್ಸ್ ನವಲ್ಲಿ ಅರ್ಣಬ್ ಗೋಸ್ವಾಮಿ ಅವರಿಗೆ ಇಂಟರ್ವ್ಯೂ ಕೊಡ್ತಾ ಹೇಳಿದರು, ಈ ಬಾರಿ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ. 2014ರಲ್ಲಿ ಸೋತರು. 2019ರಲ್ಲಿ ರಾಹುಲ್ ಗಾಂಧಿಯವರೇ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು, ಮತ್ತು ಕಾಂಗ್ರೆಸ್ಸಿನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಕೂಡ ಅನೌನ್ಸ್ ಆಗೋಗಿತ್ತು ಅವರ ಹೆಸರಲ್ಲಿ. ಆ ಸಂದರ್ಭದಲ್ಲಿ ಕೊಟ್ಟಂತಹ ಇಂಟರ್ವ್ಯೂನಲ್ಲೂ ಈ ಬಾರಿ ಕಾಂಗ್ರೆಸ್ ಬಂದೇ ಬರುತ್ತೆ ಅಂತ ಹೇಳಿದ್ರು ರಾಹುಲ್ ಗಾಂಧಿ ಅವರು. ಯಾಕೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಾಗಲೇ ಅವ್ರ ತಲೆಗೆ ತುಂಬಲಾಗಿತ್ತು, ನಾವು 180 ಸೀಟನ್ನು ಗೆಲ್ತಾ ಇದ್ದೀವಿ, ಕಾಂಗ್ರೆಸ್ ಒಂದೇನೆ, ಸೊ ಹಾಗಾಗಿ UPIಯಿಂದ ಇದನ್ನು ಫಾರಂ ಮಾಡ್ಬಿಡ್ತೀವಿ, ಸರ್ಕಾರವನ್ನು ಫಾರಂ ಮಾಡ್ತೀವಿ, ನೀವೇ ಪ್ರಧಾನಮಂತ್ರಿ ಆಗ್ತೀರಿ ಅಂತ ಹೇಳಿ. ಆದರೆ ಈ ಬಾರಿ ಇಂಟರ್ವ್ಯೂನಲ್ಲಿ ಏನು ಹೇಳ್ತಾರೆ ಅಂತ ಕೇಳೋಣ ಅಂತ ಹೇಳಿದ್ರೆ, ಈ ಸರಿ ಅವರು ಇಂಟರ್ವ್ಯೂನೇ ಕೊಟ್ಟಿಲ್ಲ. ಮೋದಿಯವರು 80 ಪತ್ರಿಕೆಗಳಿಗೆ, TV ಮಾಧ್ಯಮಗಳಿಗೆ ಇಂಟರ್ವ್ಯೂ ಕೊಟ್ಟರು. ರಾಹುಲ್ ಗಾಂಧಿಯವರು ಒಂದೇ ಒಂದು ಇಂಟರ್ವ್ಯೂನ ಈ ಸರಿ ಕೊಟ್ಟಿಲ್ಲ. ಪ್ರತಿ ಸರಿ ನಾವು ಗೆಲ್ತೀವಿ ಅಂತ ರಾಹುಲ್ ಗಾಂಧಿಯವರು ಹೇಳೋರು, ಆದರೆ ವಾಸ್ತವದಲ್ಲಿ ಅತಿ ಹೀನಾಯ ಸೋಲಾಗ್ತಾ ಇತ್ತು. ಸೋತಾಗ ಅವರಿಗೆ ಈಗ ಆ ರಿಯಾಲಿಟಿ ಅರ್ಥ ಆಗೋದು, ಆವಾಗ ಹತಾಶೆ, EVM ಮೇಲೆ ಹಾಕೋದು, ಎಲೆಕ್ಷನ್ ಕಮಿಷನ್ ಮೇಲೆ ಹಾಕೋದು, ಕಡೆಗೆ ಜನರಿಗೆ ಬೈದು ಬಿಡೋದು. ಈ ಬಾರಿನೂ ಕೂಡ ಈಗಾಗಲೇ ಅವರು ಆ ಕನಸಿನ ಭ್ರಮಾಲೋಕದಲ್ಲಿ ತೇಲ್ತಾ ಇದ್ದಾರೆ ರಾಹುಲ್ ಗಾಂಧಿಯವರು, ನಾವು ಗೆದ್ದಾಗಿದೆ, ನಾನು ಪ್ರೈಮ್ ಮಿನಿಸ್ಟರ್ ಆಗ್ತಿದ್ದೇನೆ ಅಂತ ಹೇಳಿ. ಸೋತ್ರೆ ಏನು ಮಾಡಬೇಕು ಅಂತೇಳಿ ಅದಕ್ಕೂ ಈಗಾಗಲೇ ಪ್ಲ್ಯಾನಿಂಗ್ ರೆಡಿಯಾಗಿದೆ. ಇದೇ ಲುಟೆನ್ ಮೀಡಿಯಾ ಏನೇನು ಸುದ್ದಿಗಳನ್ನ ಹರಡಿಸ್ಬೇಕು ಅಂತೇಳಿ ಈಗಾಗಲೇ ಹಿಂಟ್ ಕೊಡ್ತಾ ಇದೆ. ಮೊನ್ನೆ ಇದೇ ಅಜಿತ್ ಅಂಜುಮ್ನ ಚಾನಲ್ನ ಒಬ್ಬ ಪತ್ರಕರ್ತೆ, ಅವ್ರದ್ದಾಗಲೇ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅವ್ರು ಹೇಳಿದ್ರು, ಮೋದಿ ಏನಾದರೂ ಈ ಬಾರಿ ಗೆದ್ದರೆ ಅನಾಹುತಗಳಾಗುತ್ತೆ, ಆಂದೋಲನಗಳಾಗುತ್ತೆ, ಕೋರ್ಟಿಗೆ ಹೋಗ್ತೀವಿ, ಇಡೀ ಚುನಾವಣೆಯನ್ನೇ ರದ್ದಾಗುತ್ತೆ. ಅದಕ್ಕೆ ಮೊನ್ನೆ ಟೈಮ್ಸ್ ನಾವು ಇಂಟರ್ವ್ಯೂನಲ್ಲಿ ನಾವಿಕಾ ಅವರು ಕೇಳಿದ್ದು ಮೋದಿಯವರಿಗೆ, ಈ ಚುನಾವಣೆಯಲ್ಲಿ ಕೇವಲ ಒಳಗಿನ ಶತ್ರುಗಳಷ್ಟೇ ಅಲ್ಲ, ಹೊರಗಿನ ಶತ್ರುಗಳು ಕೂಡ ನೇರವಾಗಿ ಭಾಗಿಯಾಗ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೆ ಮೋದಿಯವರು ಭಾಳ ಚೆನ್ನಾಗಿ ಹೇಳಿದ್ರು, ಇದು ಕೇವಲ ಒಳಗಿನ ಶತ್ರುಗಳು ಅಷ್ಟೇ ಅಲ್ಲ, ಅಮೆರಿಕದ ಫಾರಿನ್ ಮಿನಿಸ್ಟ್ರಿ, ಜರ್ಮನಿಯ ಫಾರಿನ್ ಮಿನಿಸ್ಟ್ರಿ ಇವೆಲ್ಲವೂ ಕೂಡ ಇನ್ವಾಲ್ವ್ ಆಗ್ತಾ ಇರ್ತಕ್ಕಂಥ ಸುಳಿವುಗಳು ಸಿಕ್ಕಿದೆ. ಚೈನಾ ಇನ್ವಾಲ್ವ್ ಆಗ್ತಾ ಇದೆ ಭಾರತದ ಚುನಾವಣೆಯನ್ನು ಕಂಟ್ರೋಲ್ ಮಾಡೋದಕ್ಕೆ. ಬ್ರಿಟನಲ್ಲಿ ಈಗಾಗಲೇ ನೋಡ್ತಾ ಇದ್ದೇವೆ, ಏನು ಬ್ರಿಟನ್ನ ಕೋರ್ಟಲ್ಲಿ ಕೋವಿಶೀಲ್ಡ್ ಬಗ್ಗೆ ಯಾವ್ಯಾವ ರೀತಿ ವಾದ ಪ್ರತಿವಾದಗಳು ನಡೀತಾ ಇದ್ದಾವೆ, ಭಾರತದ ಹೆಸರನ್ನು ಕೆಡಿಸೋದಕ್ಕೆ ಯಾವ್ಯಾವ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ ಹೇಳಿ. ಅದಕ್ಕೆ ಮೋದಿಯವರು ಭಾಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ರು, ಇನ್ನು 6 ತಿಂಗಳಲ್ಲಿ ಅತಿ ದೊಡ್ಡ ಪರಿವರ್ತನೆ ಆಗುತ್ತೆ, ಭೂಕಂಪ ಆಗುತ್ತೆ ಅಂತ. ಇವೆಲ್ಲವನ್ನು ಮನಸ್ಸಲ್ಲಿ ಇಟ್ಕೊಂಡೇ ಮೋದಿಯವರು ಹೇಳಿದ್ದದನ್ನು. ಮೋದಿಯವರು ಸ್ಪಷ್ಟವಾಗಿ ಹೇಳಿದ್ರು, ಹೊರಗಿನ ಶಕ್ತಿಗಳು ಬೇಕಾದ್ರೆ ಕಾಮೆಂಟ್ ಮಾಡಲಿ, ಅವ್ರಿಗದು ಹಕ್ಕಿದೆ, ಅದೇ ಹಸ್ತಕ್ಷೇಪ ಮಾಡಿದ್ರೆ ಸರಿಯಾದ ಉತ್ತರವನ್ನು ಕೊಡುತ್ತೇವೆ ಅಂತ ಹೇಳಿ. ಮತ್ತು ರಾಹುಲ್ ಗಾಂಧಿ ವಿಚಾರಕ್ಕೆ ಬರೋದಾದರೆ, ನಾನಾಗಲೇ ಹೇಳ್ತಾ ಇದ್ದೆ, ಒಬ್ಬ ನ್ಯಾಷನಲ್ ಲೀಡರ್ಗೆ ಭವಿಷ್ಯವನ್ನು ವಿಜುವಲೈಸ್ ಮಾಡ್ತಕ್ಕಂಥ ಶಕ್ತಿ ಇರಬೇಕು, ಅದನ್ನು ಬೆಳೆಸ್ಕೋಬೇಕು. ಇಲ್ಲ ಅಂತೇಳಿದ್ರೆ ಯಾರ್ಯಾರು ತನಗೆ ತಲೆ ಕೆಡಿಸ್ತಾರೆ ಅವರ ಮಾತಿಗೆ ಬಲಿಯಾಗಬೇಕಾಗತ್ತೆ. ನೋಡಿ, ರಾಹುಲ್ ಗಾಂಧಿ ರಾಜಕಾರಣಕ್ಕೆ ನಿನ್ನೆ ಮೊನ್ನೆ ಬಂದಿದ್ದಲ್ಲ, 2004ರಿಂದನೇ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ. 2 ದಶಕಗಳ ಕಾಲ MP ಆಗಿದ್ದಾರೆ. 10 ವರ್ಷ 2004ರಿಂದ 14ರವರೆಗೆ ಸರ್ಕಾರದ ಭಾಗವೇ ಆಗಿದ್ದರು. 2009ರಿಂದ ಇವರೇ ಸರ್ಕಾರ ಆಗಿದ್ದರು, ಇಂಡೈರೆಕ್ಟಾಗಲೂ ಇರ್ಬೋದು. 2014ರಿಂದ 24ರವರೆಗೆ ವಿರೋಧ ಪಕ್ಷದ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. 2 ದಶಕಗಳ ದೊಡ್ಡ ಅನುಭವ ಇದೆ. ಆದರೆ ಏನಾದರೂ ಕಲ್ತಿದ್ದಾರಾ ರಾಹುಲ್ ಅವರು? ಇಲ್ಲ. ಅದರಿಂದ ನಷ್ಟ ಆಗ್ತಿರೋದು ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ. ಇಲ್ಲಿವರೆಗೂ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ 90 ಚುನಾವಣೆಗಳನ್ನು ಸೋತಿದೆ. ಎಷ್ಟು? 90. ಬೇರೆ ಯಾವುದಾದ್ರೂ ನಾಯಕ 2-3 ಚುನಾವಣೆಯನ್ನು ಸೋತರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿಸ್ತಾರೆ. 2019ರ ಚುನಾವಣೆಯಲ್ಲೂ ಇದೇ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವರೆಲ್ಲರೂ ಅವರಿಗೆ ತಲೆಗೆ ಹೇಳಿಬಿಟ್ಟಿದ್ರು, ಅವರಿಗೆ 180 ಸೀಟು ಬರ್ತಾ ಇದೆ, ನೀವೇ ಪ್ರೈಮ್ ಮಿನಿಸ್ಟರ್ ಆಗಿಬಿಡ್ತೀರಿ ಅಂಥೇಳಿ. ರಾಹುಲ್ ಗಾಂಧಿ ಅದನ್ನೇ ನಂಬಿಟ್ಟಿದ್ರು. ಇಟಲಿಯಿಂದ ಸೂಟ್ ಕೂಡ ಬಂದಿತ್ತು ಅಂತಕ್ಕಂಥ ಒಂದು ಸುದ್ದಿ ಇದೆ. ಅದೇ ಚುನಾವಣೆ ರಿಸಲ್ಟ್ ಬಂದಾಗ ವಾಸ್ತವಿಕತೆ ಅರ್ಥ ಆಯಿತು, ಹೀನಾಯವಾಗಿ ಸೋತಿದ್ರು. ಅದಕ್ಕೆ ಅದನ್ನು ರಾಷ್ಟ್ರೀಯತೆ ಮೇಲೆ, ಬಾಲಾಕೋಟ್ ಮೇಲೆ, ಅದ್ರ ಮೇಲೆಲ್ಲನೂ ಹೇಳ್ಕೊಂಡು BJP ಗೆದ್ದುಬಿಡ್ತು, ಪುಲ್ವಾಮಾ ದಾಳಿಯಿಂದ ಗೆದ್ದುಬಿಡ್ತು, ಈ ರೀತಿಯೆಲ್ಲ ಸೈನಿಕರ ಮೇಲೇ ಅಪವಾದ ಹೊಸ್ತಕ್ಕಂಥ ಕೆಲಸಗಳಾದವು. 2019ರ ಚುನಾವಣೆ ಸೋತಾಗ ಸೋತ 15 ದಿವಸದಲ್ಲಿ ರಾಹುಲ್ ಗಾಂಧಿ ತಮ್ಮ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. CWCಗೆ ಒಂದು ಪತ್ರವನ್ನು ಬರೆದರು, ಈ ಸೋಲಿಗೆ ನಾನೇ ಹೊಣೆ ಹೊರ್ತೇನೆ, ಸೋಲಿನ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾ ಇದ್ದೇನೆ ಅಂತ ಹೇಳಿ. ಅದಾದಮೇಲೆ ಏನಾದರೂ ಬದಲಾವಣೆ ಆಯಿತಾ? ಯಾವುದಾದ್ರೂ ಹೊಸ ಶಕ್ತಿ ಇರ್ತಕ್ಕಂತಹ ಅಧ್ಯಕ್ಷರು ಬಂದ್ರ? ಅಥವಾ ಅಧ್ಯಕ್ಷರು ಅಂತ ಬಂದವರಿಗೆ ಯಾವುದಾದ್ರು ಒಂದು ಸ್ವಲ್ಪ ಅಧಿಕಾರ ಇತ್ತಾ? ಇಲ್ಲ. ಮತ್ತೆ ಸಂಪೂರ್ಣ ಅಧಿಕಾರ ರಾಹುಲ್ ಗಾಂಧಿಯವರ ಕೈಗೆ ಹೋಯಿತು. ಮತ್ತು ಇವತ್ತು ಕೂಡ ಈ ಚುನಾವಣೆಯನ್ನು ನಾವೇ ಗೆಲ್ತೀವಿ ಅಂತಕ್ಕಂಥ ವಾತಾವರಣವನ್ನು ರಾಹುಲ್ ಗಾಂಧಿ ಕೈಲಿ ಸೃಷ್ಟಿ ಮಾಡ್ತಿದ್ದಾರೆ. ಏಕೆ ಅಂತೇಳಿದ್ರೆ ಇವರ ಮೈಂಡಲ್ಲೆಲ್ಲ ಇರ್ತಕ್ಕಂಥದ್ದು ಒಂದೇ ಒಂದು ಆಲೋಚನೆ, ಅದು 2004ರ ಚುನಾವಣೆ.
2004ರ ಚುನಾವಣೆಯಲ್ಲಿ ವಾಜಪೇಯಿಯವರ ಸರ್ಕಾರ ಇತ್ತು. ವಾಜಪೇಯಿಯವರ ಇಂಡಿಯಾ ಶೈನಿಂಗ್ ಅಂತಕ್ಕಂಥದ್ದು ಜಗದ್ವಿಖ್ಯಾತ ಆಗಿತ್ತು. ಎಲ್ಲ ಮೀಡಿಯಾಗಳು, ಭಾರತದ ಮೀಡಿಯಾಗಳು, ಜಗತ್ತಿನ ಮೀಡಿಯಾಗಳು, ಜನಗಳು, ಸೆಫಾಲಜಿಸ್ಟು ಎಲ್ಲರೂ ಹೇಳಿದರು ಮತ್ತೆ ವಾಜಪೇಯಿಯವರ ಸರ್ಕಾರ ಬಂದೇ ಬರುತ್ತೆ ಅಂತ ಹೇಳಿ. ಕಾಂಗ್ರೆಸ್ಗೂ ನಾವು ಗೆಲ್ತೀವಿ ಅಂತೇಳಿ ಯಾವ ಸಣ್ಣ ಕನಸು ಕೂಡ ಇರಲಿಲ್ಲ, ಅವ್ರು ಸೀರಿಯಸ್ ಆಗಿ ತೊಗೊಂಡೇ ಇರಲಿಲ್ಲ. ಅದಕ್ಕೆ ಆಗಲೇ ಹೇಳಿದೆ, ಅವ್ರು ಈ ಚುನಾವಣೆ ಬಿಟ್ಟರೆ ಅತಿ ಕಡಿಮೆ ಸೀಟ್ಗಳಲ್ಲಿ ನಿಂತಿದ್ದು 417 2004ರಲ್ಲಿ ಅಂತೇಳಿ. ಅವ್ರು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ರಿಸಲ್ಟ್ ಬಂತು ನೋಡಿ. 2004ರ ರಿಸಲ್ಟ್ ಬಂದಾಗ BJPಗೂ ಕಾಂಗ್ರೆಸ್ಗೂ ಸೀಟ್ಗಳಲ್ಲಿ ಭಾಳ ವ್ಯತ್ಯಾಸ ಏನಾಗಿರಲಿಲ್ಲ. ಕಾಂಗ್ರೆಸ್ಗೆ 145 ಸೀಟ್ ಬಂದಿತ್ತು, BJPಗೆ 138 ಸೀಟ್ ಬಂದಿತ್ತು. ಕೇವಲ 7 ಸೀಟ್ಗಳು ಮಾತ್ರ ಕಡಿಮೆ ಆಗಿದ್ದು. ಅದು ಎಲ್ಲಿ ಕಡಿಮೆ ಆಗಿದ್ದು ಅಂತೇಳಿದ್ರೆ ಕೇವಲ ಒಂದು ರಾಜ್ಯ ಉತ್ತರ ಪ್ರದೇಶದಲ್ಲಿ ಮಾತ್ರ ದೊಡ್ಡ ಹೊಡೆತ ಬಿತ್ತು BJPಗೆ. 1998ರ ಚುನಾವಣೆಯಲ್ಲಿ ಕೇವಲ ಉತ್ತರ ಪ್ರದೇಶದಲ್ಲಿ BJP 57 seat ಗೆದ್ದಿತ್ತು. 57 ಸೀಟು. 2004ರಲ್ಲಿ ಕೇವಲ 10 ಗೆದ್ದಿದ್ದು. ಅದಕ್ಕೆ BJPಯ ಸ್ವಯಂಕೃತ ಅಪರಾಧವೂ ಸೇರಿತ್ತು. ಯಾವುದೋ ಒಂದು ಅಯೋಧ್ಯದ ಒಂದು ಹ್ಯಾಂಡಲ್ ಮಾಡಿರೋ ವಿಚಾರ ಇರ್ತಕ್ಕಂಥದ್ದು ಕಾರ್ಯಕರ್ತರಿಗೆ ಬೇಜಾರಾಗಿತ್ತು, ಅಲ್ಲಿನ ನಾಯಕರುಗಳಿಗೆ ಬೇಜಾರಾಗಿತ್ತು, ಅಲ್ಲಿನ ಜನ ಕೂಡ BJPಗೆ ಬುದ್ಧಿ ಕಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಈ ಒಂದು ರಾಜ್ಯದ ಒಂದು ಅಡ್ಡ ಪರಿಣಾಮದಿಂದ ಇಡೀ ಸರ್ಕಾರವೇ ಬಿದ್ದೋಯ್ತು. ಅದು ಎಷ್ಟು ಸೀಟಿಂದ, ಬರೀ 7 ಸೀಟ್ ಅಷ್ಟೇ ಕಡಿಮೆ ಆಗಿದ್ದು. ಆದರೆ ಆ 2004ರ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಏನು ಅಲಯನ್ಸ್ ಪಾರ್ಟ್ನರ್ಗಳಿದ್ರಲ್ಲ, ಆ ಪ್ರಾದೇಶಿಕ ಪಕ್ಷಗಳಿಗೆ ಒಳ್ಳೊಳ್ಳೆ ಹೆಚ್ಚು ಹೆಚ್ಚು ಸಂಖ್ಯೆಗಳು ಬಂದಿತ್ತು. ಹಾಗಾಗಿ ಅವರು UPA 1 ಮಾಡಿದ್ರು. ಮನಮೋಹನ್ ಸಿಂಗ್ ಅವರು ಅಧ್ಯಕ್ಷರಾದರು ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ. ಕಾಂಗ್ರೆಸ್ನ ಎಫರ್ಟ್ ಏನಂದರೆ ಆ ಚುನಾವಣೆ ಗೆಲ್ಲೋದಕ್ಕೆ ಏನೂ ಇಲ್ಲ, ಗೆಲ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಸುಮ್ಮನೆ ಆರಾಮಾಗಿ ಕೂತಿದ್ರು. ಅದೇನೋ ಹೇಳ್ತಲ್ಲ, ಅದೃಷ್ಟ ಒದ್ಕೊಂಬಂದಿತ್ತು. ಆ ಚುನಾವಣೆ ನಂತರ ವಾಜಪೇಯಿ ಅವರು ಒಂದು ಒಳ್ಳೆ ಮಾತನ್ನು ಹೇಳಿದ್ರು, ಗೆದ್ದವ್ರಿಗೆ ನಾವು ಹೇಗೆ ಗೆದ್ವಿ ಅಂತ ಗೊತ್ತಿಲ್ಲ, ಸೋತವ್ರಿಗೆ ನಾವು ಯಾಕೆ ಸೋತ್ವಿ ಅಂತ ಗೊತ್ತಾಗ್ತಿಲ್ಲ ಅಂತ. ಇದು ಅಕ್ಷರ ಸಹ ನಿಜ. ಏನೋ ಎಫರ್ಟ್ ಆಗದೆ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದ್ಬಿಟ್ಟಿತ್ತು. ಈಗಲೂ ಕೂಡ ಎಲ್ಲ ಕಾಂಗ್ರೆಸ್ಸಿಗರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಒಂದೇ ಆಶಾಭಾವನೆ, 2004ರಲ್ಲಿ ಗೆದ್ದಂಗೆ 2004ರಲ್ಲಿ ಯಾವ ರೀತಿ ವಾಜಪೇಯಿ ಸೋತರು ಅದೇ ರೀತಿ ಈ ಸರಿ ಮೋದಿಯವರು ಸೋಲ್ತಾರೆ, ಯಾವ ರೀತಿ ಅವತ್ತು ಗೆದ್ವಿ ನಾವು ಈ ಬಾರಿ ಗೆಲ್ತೀವಿ ಅಂತೇಳಿ. ನೀವು ಅವರಲ್ಲಿ ಹಲವಾರು ನಾಯಕರುಗಳು ಇಂಟರ್ವ್ಯೂ ಕೊಡೋದು ನೋಡ್ಬೋದು, ಎಲ್ಲರೂ 2004ರ ವಿಚಾರ ಮಾತಾಡ್ತಾರೆ. ಆದರೆ ಕಾಂಗ್ರೆಸ್ ಒಂದು ವಿಷಯವನ್ನು ಮರಿಬಾರ್ದು, 2004ರಲ್ಲಿದ್ದಿದ್ದ BJPನೇ ಬೇರೆ, 2014ರಿಂದ ಈಚೆ ಇರ್ತಕ್ಕಂತಹ BJPಯೇ ಬೇರೆ. ಇದು ಪುನರ್ಜನ್ಮ ಪಡೆದಿರ್ತಕ್ಕಂತಹ ಅತಿ ಬಲಿಷ್ಠ BJP. ನಾಯಕತ್ವದಲ್ಲಾಗಲಿ, ಸಂಘಟನೆಯಲ್ಲಾಗಲಿ, ಸಾಮಾಜಿಕ ಆಧಾರದಲ್ಲಾಗಲಿ ಅಥವಾ ಭೌಗೋಳಿಕ ವಿಸ್ತರಣೆಯಾಗಲಿ ಜಗತ್ತಿನ ಅತಿ ಬಲಿಷ್ಠ ಪಕ್ಷ ಇವತ್ತು. 2004ರ BJP ಅಲ್ಲ, ಇವತ್ತು ಅತಿ ಡಿಸಿಸಿವ್ ಲೀಡರ್ಶಿಪ್, ಮೋದಿಯವರ ಡಿಸಿಸಿವ್ ಲೀಡರ್ಶಿಪ್ ಇದೆ. ಜೊತೆಗೆ ಸಂಘಟನೆ ಇಡೀ ಜಗತ್ತಿನ ಅತಿ ದೊಡ್ಡ ಪೊಲಿಟಿಕಲ್ ಪಾರ್ಟಿ ಇದೆ, ಅದಕ್ಕೆ ಹೇಳಿದ್ದು ಅತಿ ಬಲಿಷ್ಠವಾದ ಸಂಘಟನೆ, ಗ್ರಾಸ್ ರೂಟಿಂದ ಬೂತ್ ಬೂತಿಂದನೂ ಬಲಿಷ್ಠವಾದಂತಹ ಸಂಘಟನೆ ಇದೆ ಇಡೀ ದೇಶದಲ್ಲಿ. ಮೂರನೇದು ಸಾಮಾಜಿಕ ಆಧಾರ. ಮುಂಚೆ ಅದು ಕೇವಲ ಏನು ಬ್ರಾಹ್ಮಣ್ ಬನಿಯಾ ಪಾರ್ಟಿ ಅಂತ ಇದ್ರು ಇದಕ್ಕೆ BJPಗೆ. ಅದು ಬರೀ ಹಿಂದಿ ಹಾರ್ಟ್ಲ್ಯಾಂಡಲ್ಲಿ ಮಾತ್ರ, ಉತ್ತರ ಭಾರತದಲ್ಲಿ, ಮಧ್ಯ ಭಾರತದಲ್ಲಿ ಮಾತ್ರ ಬ್ರಾಹ್ಮಣರು ಮತ್ತು ಉನ್ನತ ಜಾತಿಗಳು ಮಾತ್ರ ಓಟಾಗ್ತಕ್ಕಂತಹ BJP ಆವತ್ತಾಗಿತ್ತು. ಆದರೆ ಇವತ್ತು ದಲಿತರು, OBCಗಳು, ಎಲ್ಲ ಜಾತಿ ಧರ್ಮಗಳ ಜನಾಂಗಗಳ ಜನರು ಅತಿ ಹೆಚ್ಚು ಇಷ್ಟಪಡ್ತಕ್ಕಂತಹ ಪೊಲಿಟಿಕಲ್ ಪಾರ್ಟಿ ಇದೆ. ಪ್ರತಿ ಜಾತಿ ಧರ್ಮದ ಒಳಗೂ ಕೂಡ ಪೆನಿಟ್ರೇಟ್ ಆಗಿದೆ ಇವತ್ತು. ನಾಲ್ಕನೇದು ಭೌಗೋಳಿಕ ವಿಸ್ತಾರ. ಇವತ್ತು ಭಾರತದ ಮೂಲೆ ಮೂಲೆಗೂ ಕೂಡ BJP ತಲುಪಿದೆ, ಬಲಿಷ್ಠವಾಗಿದೆ. 2014ರ ಚುನಾವಣೆ ಮೋದಿಯವರು ಗೆದ್ದಾಗ ಇಡೀ ಭಾರತದ ದೇಶದ 63% ಭೂಭಾಗದಲ್ಲಿ ಮಾತ್ರ BJPಯ ಶಕ್ತಿ ಇತ್ತು. 2019ರಲ್ಲಿ ಗೆದ್ದಾಗ 75%ಗೆ ಇದು ವಿಸ್ತಾರ ಆಗಿತ್ತು. 2024ರ ಚುನಾವಣೆಯಲ್ಲಿ BJP 93ರಷ್ಟು ಭಾರತದ ಎಲ್ಲ ಭೂಭಾಗದಲ್ಲಿ ಅತ್ಯಂತ ಬಲಿಷ್ಠವಾಗಿದೆ, 93% ಇವತ್ತು. ಹಾಗಾಗಿ 2004ರ BJPಯನ್ನು ಇವತ್ತಿನ BJP compare ಮಾಡೋಕ್ಕೆ ಸಾಧ್ಯವೇ ಇಲ್ಲ. ರಾಹುಲ್ ಗಾಂಧಿಯವರು ಈ ಒಂದು ಗ್ರೌಂಡ್ ರಿಯಾಲಿಟಿಯನ್ನು ಅರ್ಥ ಮಾಡ್ಕೋಬೇಕು. ಜೊತೆಗೆ ಮೋದಿಯವರಿಗೆ ಬೀಳ್ತಿರ್ತಕ್ಕಂತಹ ಓಟ್ಗಳು ಪಾಸಿಟಿವ್ ಓಟ್ಗಳು, ಪ್ರೋ ಇನ್ಕಂಬನ್ಸಿ ಓಟ್ಗಳು, ಅವರ ಆಡಳಿತಕ್ಕೆ ಮೆಚ್ಚಿ ಬೀಳ್ತಿರ್ತಕ್ಕಂಥ ಓಟ್ಗಳು, ಪ್ರತಿಯೊಬ್ಬ ಭಾರತೀಯನ ಜೀವನ ಹಸನಾಗಿರ್ತಕ್ಕಂಥ ಕಾರಣದಿಂದ ಬೀಳ್ತಿರ್ತಕ್ಕಂಥ ಓಟ್ಗಳು. ಆದರೆ ಇವತ್ತು ರಾಹುಲ್ ಗಾಂಧಿ ಆಗಲಿ ಅಥವಾ ವಿಪಕ್ಷಗಳಾಗಲಿ ಕನಸು ಕಾಣ್ತಿರೋದು ಹೇಗೆ ನಮಗೆ ಓಟ್ ಬರ್ತವೆ ಅಂತ ಹೇಳಿದ್ರೆ, ಮೋದಿಯ ಮೇಲೆ ಜನಕ್ಕೆ ಬೇಜಾರಾಗುತ್ತೆ, ಆವಾಗ ನಮಗೆ ಓಟ್ ಬರುತ್ತೆ ಅಂಥೇಳಿ. ನಮ್ಮ ಶಕ್ತಿ ಶ್ರಮದಿಂದ ನಮಗೆ ಓಟ್ ಬೀಳುತ್ತೆ ಅಂತಲ್ಲ, ಮೋದಿ ಮೇಲೆ ಬೇಜಾರಾಗಿ ನಮ್ಮ ಮೇಲೆ ಓಟ್ ಹಾಕ್ತಾರೆ, ಆವಾಗ ನಾವು ಗೆಲ್ತೀವಿ ಅಂಥೇಳಿ. ಆದರೆ ಅದು ತಿರುಕನ ಕನಸಾಗತ್ತೆ. ಇವತ್ತು ಇಲ್ಲಿಗೆ ಮುಗಿಸೋಣ. ಮುಂದೆ ಹೊಸ ಸಂಚಿಕೆಯೊಂದಿಗೆ ಬರ್ತೇನೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರುಗಳು ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಹೊಸ ವಿಷಯಗಳ ಜೊತೆಗೆ ದಿವಸ ಭೇಟಿ ಆಗ್ತಾ ಇರೋಣ. ನಮಸ್ಕಾರ.